I have the mind of Christ. ಕ್ರಿಸ್ತನ ಮನಸ್ಸು ನನಗೆ ಕೊಡಲ್ಪಟ್ಟಿದೆ. I more than conqueror. Speak God's word. ದೇವರ ಮಾತುಗಳನ್ನು ಮಾತಾಡ್ರಿ. Talk God's word. ದೇವರ ಮಾತುಗಳನ್ನು ಮಾತಾಡ್ರಿ. ನಿಮ್ಮ ಮನಸ್ಸಿಗೆ ಬರುವ ಎಲ್ಲ ಆಲೋಚನೆಗಳು ಮಾತಾಡಬೇಡ್ರಿ. ಅದಕ್ಕೆ ಹೇಳ್ತಾರೆ ವಂಚನೆಯ ಮಾತುಗಳು, ಡಿಸೀವಿಂಗ್ ವರ್ಡ್. ಸೈತಾನನು ವಂಚಿಸ್ತಾನೆ, ನೀವು ಮಾತಾಡುವಂತೆ ಪ್ರೇರೇಪಿಸ್ತಾನೆ, ನೀವು ಮಾತಾಡುವಂತೆ ಪ್ರೇರೇಪಿಸ್ತಾನೆ. ಒಂದು, ನೀನು ಆರೋಗ್ಯದಲ್ಲಿ ನಡಿಬೇಕಾದರೆ you must guard your tongue. ಎರಡನೇದು, you must walk in love. ನೀನು ಪ್ರೀತಿಯಲ್ಲಿ ನಡೆಯಬೇಕು. ಮುಂದಿನ ವ್ಯಕ್ತಿ ನಿನಗೆ ಎಷ್ಟು ಹರ್ಟ್ ಮಾಡ್ಬೋದು, ನೋವಿಸ್ಬೋದು. You cannot keep grudge and bitterness, hatred in your heart. ನಿಮ್ಮನ್ನು ದೇವರ ಪ್ರೀತಿಯಲ್ಲಿ ಕಾಪಾಡ್ರಿ. Guard yourself, keep yourself in the love of God. ನಿಮ್ಮನ್ನು ದೇವರ ಪ್ರೀತಿಯಲ್ಲಿ ಕಾಪಾಡ್ರಿ. ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡುವಂಥದ್ದು ಗ್ರೇಟೆಸ್ಟ್ ಗಾರ್ಡ್ ಯಾವುದಂತ ಹೇಳಿದ್ರೆ ವಾಕಿಂಗ್ ಇನ್ ಲವ್. ಪ್ರೀತಿ ಸ್ವರೂಪನಾದ ದೇವರಿಗೆ ಪ್ರೀತಿ ಸ್ವರೂಪಿಯಾದ ಮಕ್ಕಳಾಗಿ ನೀವು ಹುಟ್ಟಿದ್ದೀರಿ. ನೀವು ತೀರ್ಮಾನ ಮಾಡ್ರಿ, Lord, I will never hate anyone. ನನಗೆ ಆಗುವುದಿಲ್ಲ ಎಂಬ ವ್ಯಕ್ತಿ ಕೂಡ ಇಲ್ಲ. ಮೂಮೆಂಟ್ ನಿಮ್ಮ ಒಬ್ಬ ವ್ಯಕ್ತಿಯ ವಿಷಯದಲ್ಲಿ ನಿಮಗೆ ಹೇಟ್ರೇಡ್ ಬಂತು ಅಥವಾ ಬಿಟರ್ನೆಸ್ ಬಂತು, you are open the door to the demons. ನಿನಗೆ ಆ ದಿವಸ ನಿದ್ರೆ ಬರುವುದಿಲ್ಲ, ನಿನಗೆ ಕೆಟ್ಟ ಕೆಟ್ಟ ಆಲೋಚನೆ ಬರುತ್ತದೆ, ನೊಣ ಹೊಡೆದಾಗೆ ಆಲೋಚನೆ ಬರ್ತದೆ. ನಿಮಗೆ ಗೊತ್ತಾ, ಈ ನೊಣಗಳನ್ನು, ಈ ಜೇನುಗೂಡಿದೆ, ನಾವು ಕಾಡಿಗೆ ಹೋದರೆ ಅಲ್ಲಿ ರಾಣಿ ನೊಣ ಅಂತ ಸಿಗ್ತದೆ. ರಾಣಿ ನೊಣ, ಎಲ್ಲ ನೊಣಗಳನ್ನು ಹಿಡಿಲಿಕ್ಕೆ ಆಗುವುದಿಲ್ಲ. ಆ ರಾಣಿ ನೊಣವನ್ನು ಆ ಗೂಡಲ್ಲಿ ಹಾಕಿ ಅದಕ್ಕೆ ಗೇಟ್ ಮಾಡ್ತಾರೆ. ಆ ರಾಣಿ ನೊಣ ಎಂಬುದು ದೊಡ್ಡದು ಸ್ವಲ್ಪ. ಆ ಗೇಟ್ ಮಾಡಿದಾಗ ಆ ಗೂಡಿನ ಒಳಗೆ ರಾಣಿ ನೊಣ ಆ ಗೇಟಿನ ಆ ಗೂಡಿನ ಒಳಗಿರ್ತದೆ, ಅದಕ್ಕೆ ಹೊರಗೆ ಬರಲಿಕ್ಕೆ ಆಗುವುದಿಲ್ಲ. ಅದು ಒಳಗಿರುವ ಕಾರಣ ಸುತ್ತಮುತ್ತಲಿದ್ದ ಎಲ್ಲ ನೊಣಗಳು ಏನು ಮಾಡ್ತವೆ, ರಾಣಿಗೋಸ್ಕರ ಆ ಗೇಟಿನಿಂದ ಒಳಗೆ ಬರ್ತವೆ, ಹೊರಗೆ ಹೋಗ್ತವೆ. ಅವುಗಳಿಗೆ ಮಾತ್ರ ಹೊರಗೆ ಒಳಗೆ ಹೋಗ್ಲಿಕ್ಕೆ ಆಗ್ತದೆ, ಎಲ್ಲ ಅವುಗಳು ಒಳಗೆ ಬರ್ತವೆ. ನಿಮಗೆ ಗೊತ್ತಾ, ಲೋಕದಲ್ಲಿರುವ ದುರಾತ್ಮಗಳಿಗೆ ನಿಮ್ಮ ಮೇಲೆ ಯಾವ ಅಧಿಕಾರ ಇಲ್ಲ. ಮೂಮೆಂಟ್ ನಿಮ್ಮ ಹೃದಯದಲ್ಲಿ ಇನ್ನೊಬ್ಬರ ವಿಷಯದಲ್ಲಿ ಕಹಿ ಭಾವನೆ, ಬಿಟರ್ನೆಸ್ ಬಂತು, ಅದೇ ರೀತಿ you open the door to the demons. ನಿಮಗೆ ನಿದ್ರೆ ಮಾಡಲಿಕ್ಕೆ ಆಗುವುದಿಲ್ಲ, ಕೆಟ್ಟ ಕೆಟ್ಟ ಆಲೋಚನೆ ಬರುತ್ತದೆ. ಹೋ, ಕೆಲವರು ನಿದ್ರೆಯಲ್ಲೇ ಹಲ್ಲು ಕಡಿತಾರೆ, ಅವನನ್ನು ಬಿಡುವುದಿಲ್ಲ, ಅವನನ್ನು ಬೈತೇನೆ, ಅವನ ಮರ್ಯಾದೆ ತೆಗಿತೇನೆ, ಅವನಿಗೆ ಇದು ಮಾಡ್ತೇನೆ, ಗನ್ ಬಿಟ್ಟ ಹಾಗೆ. ಫಸ್ಟ್ ಏನು ಮಾಡ್ರಿ ಗೊತ್ತುಂಟಾ? ಅಯ್ಯೋ ನನಗೆ ಮೈಂಡ್ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ ಪಾಸ್ಟ್ರೇ, ಕೊಟ್ಟ ಹಾಕಿ ಮಲಗುವುದಲ್ಲ. ಅದರ ಬದಲು ಹೇಳ್ರಿ, I am born of God's love, divine nature is in me, I refuse to be hate, I refuse to hate that person. ಆ ವ್ಯಕ್ತಿಯನ್ನು ದ್ವೇಷಿಸಲಿಕ್ಕೆ 1000 ರೀಸನ್ಗಳಿರ್ಬೋದು. ಬೈಬಲ್ ಇದೆ, ತಪ್ಪು ಹೊರಿಸಲು ಕಾರಣವಿದ್ದರೂ ತಪ್ಪು ಹೊರಿಸದೆ ಕ್ಷಮಿಸಿರಿ. ಹೇಗೆ ಕ್ಷಮಿಸಿರಿ? ಕ್ರಿಸ್ತನು ನಿಮ್ಮನ್ನು ಕ್ಷಮಿಸಿದಂತೆ ಕ್ಷಮಿಸಿರಿ. ಮೂಮೆಂಟ್ the forgiveness, ನಿಮ್ಮ ಆತ್ಮದ ಒಳಗಿಂದ ಆ ಪ್ರೀತಿಯ ನದಿಗಳು ಹರಿತಿರುವಾಗ ಈ ತಲೆಯಲ್ಲಿದ್ದ ರಾಣಿ ನೊಣದಾಗಿದ್ದ ಬಿಟರ್ನೆಸ್ ಅದು ಹೊರಗೆ ಹೋಗ್ತದೆ. ಅದು ಹೊರಗೆ ಹೋದಾಗ ಥಾಟ್ಸ್ಗಳಿಗೆ ನಿಮ್ಮ ತಲೆಯಲ್ಲಿ ಅದು ಅಥಾರಿಟಿ ಇಲ್ಲ. The greatest victory in Christian life is a walking in love. ಅನೇಕರು ನಿಮ್ಮನ್ನು ಹೇಟ್ ಮಾಡ್ಬೋದು, ದ್ವೇಷಿಸ್ಬೋದು, ಕತೆ ಕಟ್ಬೋದು, ಸ್ಟೋರಿಗಳನ್ನು ಮಾಡ್ಬೋದು. But you decide, Lord, I always walking in love. That is your decision. That is a grace. ದೇವರು ನಿಮಗೆ ಕೃಪೆ ಕೊಟ್ಟಿದ್ದಾನೆ ಟು ಓವರ್ಕಮ್ ಹೇಟ್ರೇಡ್. ನಾನು ಅನೇಕ ವರ್ಷಗಳ ಹಿಂದೆ ನಾನು ತೀರ್ಮಾನ ಮಾಡಿದ್ದೆ, ಲಾರ್ಡ್, ನನಗೆ ಆಗುವುದಿಲ್ಲ ಎಂಬ ವ್ಯಕ್ತಿ ಯಾರೂ ಇಲ್ಲ. ನಾನು ಯಾರನ್ನು ಹೇಟ್ ಮಾಡೋದಿಲ್ಲ. ನನಗೆ ಲೈಕ್ ಇಲ್ಲದ ವ್ಯಕ್ತಿ ಇಲ್ಲ. I love everybody. I keep myself in the love of God. I protect myself in the love of God. That means you are going higher and higher. ಮನುಷ್ಯರು ಮಾತಾಡ್ತಾ ಇರ್ತಾರೆ, ಅದು ನಿನಗೆ ಯಾವುದು ತಾಗುವುದಿಲ್ಲ. You are going higher, you are going higher, you are going higher. ನೀನು ಒಂದು ಸ್ತರದಿಂದ ಮತ್ತೊಂದು ಸ್ತರಕ್ಕೆ ಹೋಗುತ್ತೀ. ಒಂದೇ ಒಂದು ಮಾರ್ಗ, ಅದು ಪ್ರೀತಿಯ ಮಾರ್ಗ. Don't hate anyone. Bitterness ನೀವು ಇಟ್ಟಾಗ ಇನ್ನೊಂದು ಏನಾಗ್ತದೆ ಅಂತ ಹೇಳಿದರೆ, you are open the door to the cancer. ಒಂದೇ ನಾನು ಸಾಯ್ತೇನೆ ಅಂತ ಹೇಳಿದ್ದು, ಇಲ್ಲಂತಂದರೆ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ನೀನು ಮಾತಾಡಿದ ಮಾತುಗಳು.
ಕೆಲವೊಮ್ಮೆ ನಾವು ನಮಗೆ ಗೊತ್ತಿಲ್ಲದೆ ಟಿವಿಯಲ್ಲಿ ಬರುವಂಥ, ಫೇಸ್ಬುಕ್ ಮೂಲಕ ಬರುವಂಥ, ನಾವು ಯಾವುದನ್ನು ಸ್ವಾಭಾವಿಕವಾಗಿ ತಿಳಿದುಕೊಳ್ತೀವೋ ಆ ತಿಳಿದುಕೊಂಡು ಅವರ ವಿಷಯದಲ್ಲಿ ಅನೇಕರು ಏನು ಮಾಡ್ತಾರೆ, ಕ್ರಿಟಿಸೈಸ್ ಮಾಡ್ತಾರೆ, ತಮಾಷೆ ಮಾಡ್ತಾರೆ. ಇದು ಎಲ್ಲಿಂದ ಅಡಾಪ್ಟ್ ಮಾಡಿದ್ದು? ಇನ್ನೊಬ್ಬ ಸೇವಕನಿಂದ ಅಥವಾ ಇನ್ನೊಬ್ಬ ವಿಶ್ವಾಸಿಯಿಂದ ಅಲ್ಲ. ಅವರೆಲ್ಲ ಮಾಡ್ತಾ ಇದ್ದಾರೆ, ಅವರಿಗೇನಾಗಲಿಲ್ಲ, ಅವರಿಗೆ ಆಗ್ತದೆ. ಬೈಬಲ್ ಕೆಟ್ಟವರನ್ನು ನೋಡಿ ಉರಿಗೊಳ್ಳಬೇಡ, ಕೆಡುಕಿಗೆ ಕಾರಣವಾದಿತ್ತು. ಅವರ ನಡತೆಯನ್ನು ಎಷ್ಟು ಮಾತ್ರಕ್ಕೂ ಅನುಸರಿಸದಿರು, ಅವರು ಪಕ್ಕನೆ ಮುರಿದು ಬೀಳುವರು. ನಮಗೆ ಆಧಾರ ದೇವರ ವಾಕ್ಯ, ಇನ್ನೊಬ್ಬ ವ್ಯಕ್ತಿ, ಇನ್ನೊಬ್ಬ ಅಲ್ಲ. Don't speak against any man of God. ಇದೇ ಬೈಬಲಲ್ಲಿ. ಈ ಜನರು ತಮಗೆ ಗೊತ್ತಿಲ್ಲದೆ ಎಲ್ಲವನ್ನು ದೂಷಿಸ್ತಾರೆ. ಯೂದನು ಬರೆದ ಗ್ರಂಥದಲ್ಲಿ 1ನೇ ಅಧ್ಯಾಯ 9ನೇ ವಚನ, 10ನೇ ವಚನ. ಆದರೆ ಈ ಜನರು ತಮಗೆ ಗೊತ್ತಿಲ್ಲದೆ ಎಲ್ಲವನ್ನು ದೂಷಿಸ್ತಾರೆ. ಅಯ್ಯೋ ಅವರು ಸರಿ ಇಲ್ಲ, ಆ ಪಾಸ್ಟರ್ ಸರಿ ಇಲ್ಲ, ನಿಮಗೆ ಯಾಕಪ್ಪ ಅದು? ದಾರಿಯಲ್ಲಿ ಹೋಗುವ ಸಿಂಹವೇ ನನ್ನನ್ನು ತಿನ್ನುವಂತ. ನೀವು ಇಷ್ಟು ಪ್ರಾರ್ಥನೆ ಮಾಡ್ತೀರಿ, ವಾಕ್ಯ ಓದ್ತೀರಿ, ಯಾರೊಟ್ಟಿಗೂ ಸೇರಿ ಕಟ್ಟೆಯಲ್ಲಿ ಕೂತ್ಕೊಂಡು ಯಾರ್ಯಾರ ಬಗ್ಗೆ ಫೋನಲ್ಲಿ ಕಮೆಂಟ್ಸ್ ಹೊಡೆದು, ಯಾರ್ಯಾರ ಬಗ್ಗೆ ಮಾತಾಡಿ, ನಿಮ್ಮ ಮನೆಯಲ್ಲಿ ಯಾಕೆ ನೊಣಗಳನ್ನು ಎಳೀತೀರಿ? ಸಮಸ್ಯೆಯ ನಿಮಗೆ ಯಾಕೆ? ನೀವು ಒಂದು ಸ್ತರದಿಂದ ಮತ್ತೊಂದು ಸ್ತರ ಹೋಗುವಾಗ ಕೆಲವು ನಿಮ್ಮ ಫ್ರೆಂಡ್ಸ್ಗಳು ಕಟಪಾಗಬೇಕು. ನಕಾರಾತ್ಮಕ ಮಾತಾಡುವ ಫ್ರೆಂಡ್ಸ್ಗಳು ಕಟಪಾಗಬೇಕು, ರೈಟ್? ಅವ್ರು ಹೇಳ್ಬೋದು, ಓ ರೋಷನ್, ಓ ಇಂಥವನು ಚೇಂಜ್ ಆಗಿದ್ದಾನೆ. ಹೌದು, ನೀನು ಚೇಂಜ್ ಆಗಲೇಬೇಕು. ಚೇಂಜ್ ಆಗಿದ್ದಾನೆ ಅಂತ ಹೇಳ್ತಾರೆ, ನೀನು ಚೇಂಜ್ ಆಗಬೇಕು. ಮೊದಲು ಮಾತಾಡಿದಾಗ ಈಗ ಮಾತಾಡಲಿಕ್ಕೆ ಆಗೋದಿಲ್ಲ, ಅವನಿಗೆ ಬೇಜಾರಾಗ್ಬೋದು. ಅದೇ ನಿನ್ನನ್ನು ನೀನು ಪ್ರೊಟೆಕ್ಟ್ ಮಾಡಬೇಕಲ್ವಾ? ಯಾರ್ಯಾರ ಸುದ್ದಿ ಮಾತಾಡಿ ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ, ಅವರೊಟ್ಟಿಗೆ ನಾವು ಯಾಕೆ ಪಾಲುಗಾರರಾಗಬೇಕು? ಎಷ್ಟು ಅದು ಸಿಕ್ನೆಸ್, ಅದು ಪ್ರಾಬ್ಲಮ್, ಪ್ರೇಯರ್ ಮಾಡಿದ್ದೀವಿ, ಅದು ವರ್ಕ್ ಆಗಲಿಲ್ಲ, ಹೇಗೆ ವರ್ಕ್ ಆಗುವುದು? You must repent, you must repent. Repentance message ಇರುವಂಥದ್ದು ಅನ್ಬಿಲೀವರಿಗಲ್ಲ, ರಿಪೆಂಟೆನ್ಸ್ ಮೆಸೇಜ್ ಇರುವಂಥದ್ದು ದೇವಜನರಿಗೆ. ಬಿಲೀವರ್ಸ್, ಬಿಲೀವರ್ ರಿಪೆಂಟ್ ಆಗಬೇಕು. ದೇವರು ಇರುವವರು ದೇವರ ಕಡೆಗೆ ತಿರುಗಬೇಕು, ಇಲ್ಲದವರಲ್ಲ. ಇಲ್ಲದ್ರೆ ನಿಮ್ಮ ಜೀವಿತವಿಡೀ ತಿರುಗುತ್ತಾ ಇರ್ತೀರಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ.
ರೈಟ್? ಹಾಗೆ ತಿರುಗುವುದಲ್ಲ 360 ಡಿಗ್ರಿ, ಒಂದು ಕಡೆಗೆ ತಿರುಗಬೇಕು, 180 ಡಿಗ್ರಿ ದೇವರ ಕಡೆಗೆ. Okay, guard your tongues. ಯಾರ್ಯಾರ ಮೇಲೆ ಜಡ್ಜ್ಮೆಂಟ್ ಮಾಡೋದು, ಯಾರದ್ದೋ ಕೇಳಿ ಯಾರಿಗೋ ಮಾತಾಡುವುದು, ನಿಮಗೆ ಗೊತ್ತಿಲ್ಲ ಅವರು ಹೇಗಿದ್ದಾರೆ ಅಂತ, ಅವರ ಜೀವಿತ ಏನು, what they carry. ಇವತ್ತು ಅನೇಕರಿಗೆ ಪ್ರಾಬ್ಲಮ್ ಬಂದದ್ದು ಇದೇ ರೀತಿ. ಅವರು ಮಾತಾಡಿದ ಮಾತುಗಳು ಅವರ ಮುಂದೆ ನಿಲ್ತವೆ. ಪ್ರಿಯರೇ, guard your tongue, don't speak unnecessary. ಇಡೀ ದಿನ ವಾಟ್ಸಪ್ ನೋಡುವುದು, ಇನ್ನೊಬ್ಬರ ಕಮೆಂಟ್ಸ್ ನೋಡುವುದು, ನಿನಗೆ ಯಾಕಪ್ಪ ಅದು ಕಮೆಂಟ್ಸ್ ನೋಡುವುದು ಬೇರೆಯವರದ್ದು? ಇನ್ನೊಬ್ಬರ ಸ್ಟೇಟಸ್ ನೋಡುವುದು, ಅವನ ಕೆಲವರು ಸ್ಟೇಟಸಲ್ಲೇ ಜಗಳ ಮಾಡ್ತಾರೆ. ಸ್ಟೇಟಸಲ್ಲಿ ಯಾಕಪ್ಪ ಸ್ಟೇಟಸ್? ಇನ್ನೊಬ್ಬರ ಇದಕ್ಕೆ ಹೋಗುವುದು, ಕಮೆಂಟ್ಸ್ ಬಾಕ್ಸಿಗೆ ಹೋಗುವುದು, ಏನು ಕಮೆಂಟ್ಸ್ ಮಾಡಿದ್ದಾರೆ, ಏನು ದೂರಿದ್ದಾರೆ, ನಿನಗೆ ಯಾಕೆ ಅದೆಲ್ಲ? ನಿನಗೆ ತುಂಬ ಕೆಲಸ ಇದೆ, don't waste your time. ಅದರ ಬದಲು ನಿನ್ನ ಆತ್ಮಕ್ಕೆ ಪ್ರಯೋಜನವಾಗುವಂಥ ಜನರು ನಿನಗೆ ಸಂಧಿಸುವಂತೆ ಪ್ರಾರ್ಥನೆ ಮಾಡು. ಲಾರ್ಡ್, I believe right ವ್ಯಕ್ತಿಗಳು ರೈಟ್ ಸಮಯದಲ್ಲಿ, ರೈಟ್ ಪ್ಲೇಸಲ್ಲಿ, ರೈಟ್ ಉದ್ದೇಶಕ್ಕೆ ನನಗೆ ಕನೆಕ್ಟ್ ಆಗಲಿ. ನಿನ್ನ ಚಿತ್ತವಿಲ್ಲದ ನನ್ನ ಸಮಯ ವ್ಯರ್ಥ ಮಾಡುವಂಥ, ನನ್ನ ಆತ್ಮಿಕ ಜೀವಿತವನ್ನು ಕೆಡಿಸುವಂಥ ಜನರು ಡಿಸ್ಕನೆಕ್ಟ್ ಆಗಲಿ. ಜ್ಞಾನಿಯ ಸಹವಾಸ ಇನ್ನೂ ಜ್ಞಾನಿ ಆಗುತ್ತಾನೆ, ಜ್ಞಾನಹೀನನ ಸಹವಾಸವೇ ಅದು ಸಂಕಟ ಅಂತ ಹೇಳ್ತದೆ. ಇವತ್ತು ಹೇಳ್ತಾರಲ್ಲೇ, ನನಗೆ ಮರ್ಕ ಸಂಕಟ ಆಗಿದೆ, ಸಂಕಟ ಯಾಕಂತ ಹೇಳ್ತದೆ? Because of fellowship, wrong fellowship. But ಅದರ ಅರ್ಥ ಅವರನ್ನು ದ್ವೇಷಿಸಬೇಕಂತ ನಾನು ಹೇಳುವುದಿಲ್ಲ. You love them, but don't act their action. See, ಆಗ ನಿಮ್ಮ ನಾಲಿಗೆಯನ್ನು ನೀವು ಪ್ರೊಟೆಕ್ಟ್ ಮಾಡುತ್ತೀರಿ, your life will be protected.